Hi hello friends, welcome back to our channel. ಸ್ನೇಹಿತರೆ, ಇದೀಗ ಕೇಂದ್ರ ಸರ್ಕಾರ ಅನರ್ಹ ಬಿ ಪಿ ಎಲ್ ಕಾರ್ಡ್ ರದ್ದತಿಗೆ ಸೂಚಿಸಿದ್ದು, ರಾಜ್ಯ ಸರ್ಕಾರ ಕೂಡ ಈ ಒಂದು ಕ್ರಮಕ್ಕೆ ಮುಂದಾಗಿದೆ. ಹಾಗಾದರೆ ಬಿ ಪಿ ಎಲ್ ಕಾರ್ಡ್ ರದ್ದಾಗಿದ್ರೆ ಏನು ಮಾಡಬೇಕು? ಬಿ ಪಿ ಎಲ್ ಕಾರ್ಡ್ ರದ್ದಾದರೆ ಈ ಒಂದು ಕೆಲಸ ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆಯೊಳಗಡೆ ಕಾರ್ಡ್ ವಾಪಸ್ ಬರುತ್ತೆ. ಸಚಿವ ಮುನಿಯಪ್ಪ ಅವರು ಈ ಬಗ್ಗೆ ಹೇಳಿದ್ದಾದರೂ ಏನು, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಕೇಂದ್ರ ಸರ್ಕಾರ ಏಳು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದುಗೊಳಿಸಲಿಕ್ಕೆ ಗೈಡ್ಲೈನ್ಸನ್ನು ನೀಡಿದೆ. ಅದರಂತೆ ಅನರ್ಹ ಬಿ ಪಿ ಎಲ್ ಕಾರ್ಡುದಾರರನ್ನು ಎ ಪಿ ಎಲ್ಗೆ ವರ್ಗಾವಣೆ ಮಾಡುವ ಪ್ರಕ್ರಿಯೆ ಕೂಡ ಆರಂಭವಾಗಿದ್ದು, ಒಂದು ವೇಳೆ ಅರ್ಹ ಬಿ ಪಿ ಎಲ್ ಕಾರ್ಡುದಾರರನ್ನ ಎ ಪಿ ಎಲ್ಗೆ ವರ್ಗಾವಣೆ ಮಾಡಿದ್ರೆ, ಸರ್ಕಾರಕ್ಕೆ ಅರ್ಜಿ ಸಲ್ಲಿಕೆ ಮಾಡಿದ್ರೆ ಇಪ್ಪತ್ತೆಂಟು ಗಂಟೆಯೊಳಗಡೆ ಅದನ್ನು ಸರಿಪಡಿಸಿ ದವಸ ಧಾನ್ಯಗಳನ್ನು ಕೊಡಲಾಗುತ್ತೆ ಅಂತ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆ ಎಚ್ ಮುನಿಯಪ್ಪ ಹೇಳಿದ್ದಾರೆ. ಏನು ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಬಿ ಪಿ ಎಲ್ ಕಾರ್ಡ್ಗಳನ್ನು ಹೊಂದಿರೋದು ಕರ್ನಾಟಕವಾಗಿರೋದ್ರಿಂದ ರಾಜ್ಯದ ಒಟ್ಟು ಕಾರ್ಡ್ಗಳ ಪೈಕಿ ಎಪ್ಪತ್ತರಿಂದ ಎಪ್ಪತ್ತೈದು ಶೇಕಡ ಕಾರ್ಡ್ಗಳನ್ನು ಬಿ ಪಿ ಎಲ್ ವರ್ಗದಲ್ಲಿ ಇರಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ವ್ಯವಸ್ಥೆಯಲ್ಲಿ ಪಾರದರ್ಶಕತೆ ತರಲಿಕ್ಕೆ ಪರಿಷ್ಕರಣೆಯನ್ನು ಆರಂಭ ಮಾಡುವುದು ಅನಿವಾರ್ಯವಾಗಿತ್ತು. ಹೀಗಾಗಿ ಅನರ್ಹ ಬಿ ಪಿ ಎಲ್ ಕಾರ್ಡುದಾರರನ್ನು ಎ ಪಿ ಎಲ್ಗೆ ವರ್ಗಾಯಿಸ್ತಾ ಇರೋದು ನಿಜವಾದ ಬಡವರಿಗೆ ಮಾತ್ರ ಸಬ್ಸಿಡಿ ಸೌಲಭ್ಯ ಸಿಗಬೇಕು ಅನ್ನೋ ಉದ್ದೇಶದಿಂದ. ಹೀಗಾಗಿ ಯಾವುದೇ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡುವ ಪ್ರಶ್ನೆ ಇಲ್ಲ. ಒಟ್ಟಿನಲ್ಲಿ ಯಾರು ಅನರ್ಹರಿರ್ತಾರಲ್ಲ ಅವರನ್ನು ಮಾತ್ರ ಬಿ ಪಿ ಎಲ್ನಿಂದ ಎ ಪಿ ಎಲ್ಗೆ ವರ್ಗಾವಣೆ ಮಾಡಲಾಗತ್ತೆ ಅಂತ ಸಚಿವರು ಹೇಳಿದ್ದು, ಅನರ್ಹ ಫಲಾನುಭವಿಗಳು ಬಿ ಪಿ ಎಲ್ ಕಾರ್ಡ್ ಪಡೆದುಕೊಂಡು ಸರ್ಕಾರದ ಸಬ್ಸಿಡಿ ಸೌಲಭ್ಯಗಳನ್ನು ಪಡಿತಿರೋದು ಗಮನಕ್ಕೆ ಬಂದಿರೋದ್ರಿಂದ ಅನರ್ಹರನ್ನು ಗುರುತಿಸಿ ಅವರ ಕಾರ್ಡ್ಗಳನ್ನು ರದ್ದು ಮಾಡೋದಿಲ್ಲ, ಬದಲಾಗಿ ಅವರನ್ನು ಎ ಪಿ ಎಲ್ ವರ್ಗಕ್ಕೆ ವರ್ಗಾಯಿಸಲಾಗುತ್ತೆ. ಇದರಿಂದ ನಿಜವಾದ ಬಡವರಿಗೆ ಸರ್ಕಾರದ ಸಬ್ಸಿಡಿ ಸೌಲಭ್ಯಗಳು ಸಿಗುತ್ತೆ ಅಂತ ಹೇಳಲಾಗ್ತಿದೆ. ಇನ್ನು ಪರಿಷ್ಕರಣೆ ಸಂದರ್ಭದಲ್ಲಿ ಏನಾದರೂ ತಪ್ಪಾಗಿ ಬಿ ಪಿ ಎಲ್ನಿಂದ ಎ ಪಿ ಎಲ್ಗೆ ಹೋಗಿದ್ರೆ ತಕ್ಷಣವೇ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಿದ್ರೆ ಇಪ್ಪತ್ನಾಲ್ಕು ಗಂಟೆಯೊಳಗಡೆ ಪುನಃ ಬಿ ಪಿ ಎಲ್ ಪಟ್ಟಿಗೆ ಸೇರಿಸಿ ಅವರಿಗೆ ದವಸ ಧಾನ್ಯಗಳನ್ನು ಕೊಡಲಾಗತ್ತೆ. ಸೊ ಕಾರ್ಡ್ಗಳನ್ನು ರದ್ದು ಮಾಡೋದಿಲ್ಲ, ಕೇವಲ ಪರಿಷ್ಕರಣೆ ಮಾತ್ರ ಮಾಡ್ತಿರೋದ್ರಿಂದ ಈಗ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿಯನ್ನು ಸಲ್ಲಿಸಿದ್ರೆ ಅಕಸ್ಮಾತ್ ನೀವೇನಾದರೂ ಅರ್ಹರಾಗಿದ್ದು ನಿಮ್ಮ ಕಾರ್ಡನ್ನು ಪರಿಷ್ಕರಣೆ ಮಾಡಿ ವರ್ಗಾವಣೆ ಮಾಡಿದರೆ ನೀವು ಅರ್ಜಿಯನ್ನು ಸಲ್ಲಿಸಿದ್ರೆ ಖಂಡಿತವಾಗಿಯೂ ಕೂಡ ನಿಮಗೆ ಮತ್ತೆ ಬಿ ಪಿ ಎಲ್ಗೆ ವರ್ಗಾವಣೆ ಮಾಡಿ ನಿಮ್ಗೆ ಏನು ಸಿಗಬೇಕೋ ದವಸ ಧಾನ್ಯಗಳು ಅದನ್ನು ಕೊಡ್ತಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.